ಭಾಸ್ಕರಾಯ ವಿದ್ಮಹೆ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಸೂರ್ಯನಲ್ಲಿ ಸೂರ್ಯದೇವನಲ್ಲಿ ಈ ಒಂದು ಅನುಗ್ರಹವನ್ನು ಬೇಡುತ್ತಾ ಈ ಒಂದು ಬೆಳಗಿನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಆತ್ಮೀಯ ಶ್ರೋತೃ ವರ್ಗದವರಿಗೆ ಈ ಒಂದು ಇವತ್ತಿನ ಒಂದು ಕವನದ ವಾಚನವನ್ನು ಮಾಡುತ್ತಾ ನಿಮ್ಮ ಮುಂದೆ ಕಾಲ ಕಳೆಯಬೇಕೆಂಬ ಅಪೇಕ್ಷೆ ನನ್ನದು. ಬಹಳ ಸೊಗಸಾದ ಅಂತ ಒಂದು ಕವನ ಇದು, ಊರ್ಮಿಳಾ ಸ್ನಾನ ಅಂತ ಹೇಳಿ. ಈ ಒಂದು ಕವನವನ್ನು ಎಂ ಎಸ್ ವ್ಯಾಸರಾವ್ ಅನ್ನೋರು ಬರೆದಿದ್ದಾರೆ. ಬಹಳ ಅದ್ಭುತವಾದಂಥ ಒಂದು ಸಾಲುಗಳು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈ ಒಂದು ಕವನವನ್ನು ನಿಮ್ಮ ಮುಂದೆ ವಾಚನ ಮಾಡೋಣ ಅಂತ ಅಪೇಕ್ಷೆಯಿಂದ ಈ ಒಂದು ನಿಮ್ಮ ಮುಂದೆ ಕೂತಿದ್ದೇನೆ. ಹೀಗೆ ಹೆಚ್ಚು ಪೀಠಿಗೆ ಬೇಕಾಗಿಲ್ಲ, ನೇರವಾಗಿ ಒಂದು ಕವನದ ಒಂದು ಒಳ ಒಳನೋಟಕ್ಕೆ ಇಳಿದು ಬಿಡೋಣ ಅಂತ ಅನಿಸುತ್ತೆ. ಕವನದ ಶೀರ್ಷಿಕೆ ಊರ್ಮಿಳಾ ಸ್ನಾನ ಅಂತ ಹೇಳಿ ಬಹಳ ಸೊಗಸಾಗಿದೆ, ಕೇಳೋಣ ಬನ್ನಿ. ಇಷ್ಟು ವರ್ಷ ಹೀಗೆ ಕಳೆದೇನೇನು ಊರ್ಮಿಳೆ, ಇಷ್ಟು ವರ್ಷ ಹೀಗೆ ಕಳೆದಳೇನು ಊರ್ಮಿಳೆ, ಬಚ್ಚಲ ಮನೆಯಲ್ಲೇ ಕೊತ ಕೊತ ಕುದಿವ ನೀರ ಬಳಿ ಉರಿಯುತ್ತಲೇ ಇದೆ ಇನ್ನೂ ಆರದ ಹಂಡೆಯ ಒಲೆ, ಮುಚ್ಚಿದ ಬಾಗಿಲೊಳಗೆ ಬತ್ತಲಾದರೂ ಬಯಲಾಗದ ಅಂತರಂಗ, ಸುಖವಿಲ್ಲದೆ ಜೊತೆ ಎದೆಯೇ ಖಾಲಿ ರಂಗ, ಕೈ ಹಿಡಿದ ವಾರದಲ್ಲೇ ಹೀಗೆ ಕೈ ಕೊಡಬಹುದೇ, ಯಾರಿಗೆ ಯಾರು ಬೆಂಗಾವಲು, ಅಣ್ಣನಿಗೆ ತಮ್ಮನೆ ಕೇಳುವವರು ವಿರಹದ ಹವಾಲು, ಸಜ್ಜೆ ಮನೆ ಬಿಟ್ಟೊಡನೆ ಬಿಗಿದ ಸರಪಳಿ ಇದು ಈ ಬಚ್ಚಲ ಮನೆ, ಗೋಡೆ ಮಾಡು ಹೆಂಚು ಹೊದಿಕೆ ಮೇಲೆ ಹೊಗೆ ಕನ್ ಕಪ್ಪು ಕೆನೆ, ಎಲೆಲೆ ಗಾಳಿ ಸ್ವಲ್ಪ ನಿಲ್ಲು ಹೊರಗೆ, ಎಲೆಲೆ ಗಾಳಿ ಸ್ವಲ್ಪ ನಿಲ್ಲು ಹೊರಗೆ, ಇನ್ನೂ ಮುಗಿದಿಲ್ಲ ಸ್ನಾನ, ಹೋಗು ಬಚ್ಚಲ ಮನೆಯಲ್ಲಿ ನಿನಗೇನು ಕೆಲಸ, <laughs> ಹೋಗು ಬಚ್ಚಲ ಮನೆಯಲ್ಲಿ ನಿನಗೇನು ಕೆಲಸ, ಮೈ ನೆಕ್ಕದಿರು ತಬ್ಬಿ ತಡವಿ ತಂಪು ನೀ ತಂಪು ನೀವಿದರೂ ನೀನು ಆರದಿದು ಬೆಂಕಿ, ಒಳಗೆ ಒಳ ಒಳಗೆ ಹೊತ್ತಿ ಹುರಿದು ಕಾವಲಿದೆ ಪಂಚಾಗ್ನಿ, ತಿಕ್ಕಿ ತೊಳೆದು ಕೊಚ್ಚಲಿ ಬಿಡು ಮೆತ್ತೆದ ಕೊಳೆ ಜಿಡ್ಡು ಗಲೀಜು, ಕಳೆಯಲಿ ಬಿಡು ಮನಸ್ಸಿನ ಧೂಳು, ಹರಿದು ಹೋಗಲಿ ಬಿಡು ಮುನ್ನೀರು, ಬಚ್ಚಲಿಂದ ಬೀದಿಗಬಾರದವರೆಗೂ ಹಬ್ಬದ ಕಣ್ಣೀರು, ಉಸ್ಸೆಂದು ಪುಪ್ಪುಸ ಬಿಡುವ ಪ್ರತಿ ಸೆಕೆಂಡಿನ ತೆವಳು ಊರ್ಮಿಳೆ ಊರ್ಮಿಳೆ ಯಾರು ತಬ್ಬಿದರೆಲ್ಲಿಗೆ ಅನಾಥ ಸಿಕ್ಕೆಯ ವಿರಹ ತಾಪದೂರಿಗೆ, ಚಿಟ್ಟೆ ಹಿಡಿವಾಗಿನ ಮನಸ್ಸು ದಾಟಿದ್ದೇ ಗೊತ್ತಾಗಲಿಲ್ಲ ನೋಡು, ಚಿಟ್ಟೆ ಹಿಡಿವಾಗಿನ ಮನಸ್ಸು ದಾಟಿದ್ದೇ ಗೊತ್ತಾಗಲಿಲ್ಲ ನೋಡು, ಹೂದೋಟದಲ್ಲಿ ಮೊಗ್ಗು ಬಿರಿದವಳಿಗೂ ತಿಳಿಯದ ಪಾಡು, ಹೌದು ಆ ಹೂವಿಗೆ ಪರಿಮಳ ಬಂದದ್ದು ಹಗಲೇ ಈರುಳೆ, ಪ್ರಶ್ನೆಗುತ್ತರ ಗೊತ್ತೇ ಮರುಳೆ, ಈ ಮಾತು ಕೇಳಿದವಳು ಯಾರೇ, ಗುಹೆಯಂತ ಬಿದಿರು ಮೊಳೆ ಹೊಕ್ಕು ಬರುವಾಗ ಗಮನವೆಲ್ಲಿತ್ತು ನಿನಗೆ, ಮೆಳೆ ಬೊಂಬು ಒಂದಕ್ಕೊಂದು ತಿಕ್ಕುವಾಗ ಸದ್ದು ಎಷ್ಟು ಜುಮ್ಮೆನಿಸಿತ್ತು, ಹೊಸದ ಬೊಂಬುಗಳ ನಡುವೆ ಸಿಕ್ಕ ಒಂಟಿ ಬಿದಿರೆಲೆ ಪಾಪ ಅಪ್ಪಚ್ಚಿ ಅರೆಜೀವ ತಂದ ಋಣಗಾರ ಕೂದಳೆಳು ಗೆಳತಿ ಬಾ ಬೇಗ ಸಂಜೆ ಸೋರಿ ಹೋಗುತ್ತಿದೆ ಕಣಿವೆಯಲ್ಲಿ ಅಂಬೆಗಾಲಿಡುವ ರಾತ್ರಿ ಆಗಲೇ ಅರಮನೆಯಲ್ಲಿ ಬದಲಾದ ಪಾಳಿ. ಕಣ್ಣ ಕೊಳೆದ ನೀರು ಕಣ್ಣ ಕೊಳೆದ ನೀರ ಕಣ್ಣ ಕೊಳೆದ ನೀರ ಪಂಜರದಲ್ಲಿ ಸೆರೆ ಹಿಡಿದ ಕಾಮನಬಿಲ್ಲು ಪುಟ್ಟ ಪುಟ್ಟ ಕಮಾನು ಈಜುತ್ತಲಿವೆ ಸಲೀಸು ಕಿರುಮರಿ ಮೀನು ಮೇಲೆ ಕೆಳಗೆ ಅಕ್ಕ ಪಕ್ಕ ಮೈಯೊಡ್ಡಿ ಸಾಗುತ್ತಿವೆ ಕನಸಿನಾಚೆಗೆ ಜಿಗಿದು. ತೂರಿ ಬರುವುದು ಗಾಳಿಗೂಳಿ ಸಂದಿಗೊಲ್ಲದಿಲ್ಲಿ ತಿವಿದು ಕಚಗುಳಿಯನ್ನಿಟ್ಟ ನಿದ್ರಿಸುವ ಬೇರುಗಳಿಗೆ ಜೀವ ಕೊಟ್ಟು ಮುಟ್ಟಿದೆಯಲ್ಲಿ ಕಟ್ಟುಗಳ ಕಿತ್ತೊಗೆದು ಮೇಲುಹುದೇ ಕಟ್ಟುಪಾಡು. ಮೇಲೆ ಕೆಳಕ್ಕೆ ಆಕಾಶಕ್ಕೆ ಜೀಕು ಮೇಲೆ ಕೆಳಗೆ ಆಕಾಶಕ್ಕೆ ಜೀಕು. ಅಲ್ಲಿ ದುಂಬಿ ಗುಂಜಾರುವದ ಸಿತಾರು ಅಲ್ಲಿ ದುಂಬಿ ಗುಂಜಾರವದ ಸಿತಾರು. ಸಿದ್ಧವಿದೆ ಖಾನಾವಳಿ ತುಟಿಗೆ ತುಟಿ ಕಟ್ಟಿಗೆ ಕಟಿಯೂಟ ಕುಶಲ ಕೇಳುವ ಬೆರಗು ಕಣ್ ಸನ್ನೆ ಉಪಚಾರ ಮಿಕ್ಕಿದ್ದು ಕೆಳಮನೆ ಸಮಾಚಾರ ಅಂತಃಪುರದ ರೀತಿ ವಿರಾ ಅಂತಃಪುರದ ರೀತಿ ರಿವಾಜಿಗೆಲ್ಲ ಗೋಲಿಬಾರು. ಇಲ್ಲಿ ತನ್ನಷ್ಟಕ್ಕೆ ತಾನೇ ಸುಗಮ ದರ್ಬಾರು. ಈ ಗಳಿಗೆ ಬಂದು ಸೇರಿದವರೆಲ್ಲ ಋತುಗಟ್ಟು ಕೂಡಿ ಬಿಚ್ಚಿ ತೆರೆವುದು ಸಂತೆ. ಬಿಸಿಲ ಧಗೆ ಮಳೆಮೋಡ ಚಳಿಗಾಳಿ ಸಡಿಲಗೊಂಡಳು ಧಾತ್ರಿ ಸಡಿಲಗೊಂಡಳು ಧಾತ್ರಿ ಅವಳಿಗಿದು ಮೊದಲ ರಾತ್ರಿ. ಊರ್ಮಿಳೆ ಊರ್ಮಿಳೆ ಹಗಲುಗನಸಿಗೆ ಬಿದ್ದೆಯ ಆಕಳಿಸಿರುವೆ ನಿದ್ದೆಯ. ಮುಂಜಾನೆ ಬೇಲಿ ಹೂವಿಗೂ ಮೈಮರೆದವು ಒಳಗೊಡನೆ ತಟ್ಟಿ ಎಬ್ಬಿಸಿ ಉಗುರ ಬೆ ಉಗುರ ಬಿಸಿ ಹುಟ್ಟಿಸಿ ನವಿರಿಸಿ ಸ್ನಾನ ರಾತ್ರಿ ಹೆಪ್ಪುಗಟ್ಟಿದೆಯಲ್ಲ ಬೆಳಗು ಇಬ್ಬನಿ ಹರಳು. ಎಲೆ ಎಲೆಯ ಮೇಲುಯ್ಯಲಾಡುವ ಪಾದರಸದ ಬಿಂಬ ಸನ್ನಿಗೋಲು ತಿವಿದೆಬ್ಬಿಸಿದ ಮಿಂಚು ತಂತಿ ಮೀಟುತ್ತ ಎದೆಯಲಾಲಾಪ ಮೊಗೆ ಮೊಗೆದು ತಬ್ಬಿದ ಒಲವೇ ಸೋತರೂ ಸಂತೃಪ್ತ ಗೆಲುವೆ. ಇದು ಬೆಳಗೋ ಬೈಗೋ ಗೊತ್ತಾಗದವೆರ ಗೊತ್ತಾಗದವೆರೆಗೋ ಬೆರಗು. ಹೊರಗೆ ಹರಟುವ ಪರಿಜನ ಸಂಕಟ ಯಾರ ಬಗೆಗಿನ ವ್ಯಥೆ ನಿನ್ನದೆ ಅವಳದೆ ಯಾರದೆ. ಕಡೆಗೂ ಹೊರಟೆ ಬಿಟ್ಟ ಚಿಪ್ಪಿನೊಳಕ್ಕೆ ತಳ್ಳಿ ಬಾಗಿಲ ಜಡಿದು ಕಾಡದಾರಿ ತುಳಿದು ಕಾಡ ದಾರಿ ತುಳಿದು ಕಿಂಡಿ ಕಿಂಡಿಗೂ ಮಣ್ಣು ಮೆತ್ತಿ ಉಸಿರುಗಟ್ಟಿಸಿ ಹೋದ ಓ ಲಕ್ಷ್ಮಣ ನಿನಗಿದು ಲಕ್ಷಣವೇ.
ಕಾಯಬೇಕು ಹೀಗೆ ಎಷ್ಟು ವರುಷ? ವತರಗಳಿಗೊಂದುರೆಗೂ ಬಟ್ಟೆ ಬದಲಾಯಿಸಿದ್ದು ಲೆಕ್ಕವಿಲ್ಲ. ನಿನ್ನ ವಿರಹ ಅನ್ಯರನು ಕಣ್ಣೆತ್ತಿ ನೋಡಿಯೇ ಇಲ್ಲ. ಆದರೂ ಪಂಚ ಪವಿತ್ರತೆಯರಲ್ಲಿ ಒಬ್ಬಳಾಗಲಿಲ್ಲ. ದ್ರೌಪದಿಗೂ ಆ ಪಟ್ಟ ಗಿಟ್ಟಿಗ ದ್ರೌಪದಿಗೂ ಆ ಪಟ್ಟ ಗಿಟ್ಟಲಿಲ್ಲ. ಛೆ, ತೊಳೆದು ಬಿಡು ಈ ಹಾಳು ಮನಸ್ಸಿನ ರಾಡಿ. ಸುಡು ಸುಡುವ ನೀರೇ ಎದ್ದು ಕಾಣಿಸುವ ನಿಚ್ಚಳ ವಹಮಾನಗೆರೆ, ನಿಚ್ಚಳ ವಹಮಾನಗೆರೆ. ಊರ್ಮಿಳಾ ಸ್ನಾನ ಬಹಳ ಒಂದು ಅದ್ಭುತವಾದಂಥ ಒಂದು ರೊಮ್ಯಾಂಟಿಕ್ ಆದಂಥ ಒಂದು ಒಂದು ಕವನ ಇದು. ಬಹಳ ಅದ್ಭುತ ಎನಿಸಿದೆ. ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.